ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹ್ಮ್.
ದಿನಾಂಕ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ತಡರಾತ್ರಿ ಅಥವಾ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದು ಅರ್ಲಿ ಮಾರ್ನಿಂಗು ಒಂದು ಕೇಸ್ ಆಗಿರುತ್ತೆ. ಖಾಜಾ ಮೈಯುದ್ದೀನ್ ಬಿಜಾಪುರದವರು, C M S Info System senior executive ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅವರ ತಾಳೂರು ರೋಡಲ್ಲಿರುವಂತ S B I A T M ಯಾರೋ ಅಟೆಂಪ್ಟ್ ಮಾಡಿರ್ತಾರೆ ಅಂತ ಹೇಳಿ ಇದ್ರ ಬಗ್ಗೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಒಂದು ತನಿಖಾ ತಂಡವನ್ನ ರಚಿಸಲಾಗಿತ್ತು. ಶಿವಕುಮಾರ್ ರವರ ಮುಂದಾಳತ್ವದಲ್ಲಿ ಡಾಕ್ಟರ್ ಸಂತೋಷ್ ಚೌಹಾನ್, ಸಿರುಗುಪ್ಪ ಉಪವಿಭಾಗ ಅಧಿಕಾರಿ ಹಾಗೂ city sub division D S P Nandareddy ಒಳಗೊಂಡಂತೆ ಐದು ತಂಡಗಳನ್ನು ರಚನೆ ಮಾಡಿದ್ದು, ಇದರಲ್ಲಿ ಪಿ ಎಸ್ ಇನ್ಸ್ಪೆಕ್ಟರ್ಗಳಾದ ಸಿಪಿಐ ಗ್ರಾಮಾಂತರ ಸತೀಶ್, ಇನ್ಸ್ಪೆಕ್ಟರ್ ಅಯ್ಯನಗೌಡ ಪಾಟೀಲ್, ಸುಭಾಷ್ ಚಂದ್ರ, ಮಹಾಂತೇಶ್, ರವಿಚಂದ್ರ, ಮೊಹಮ್ಮದ್ ರಫೀಕ್, ಪಿ ಎಸ್ ಐಗಳಾದ ಹೊನ್ನಪ್ಪ, ಸುರೇಶಪ್ಪ, ಶ್ರೀನಿವಾಸು, ಕೃಷ್ಣ ಒಳಗೊಂಡಂತೆ ತನಿಖಾ ತಂಡವನ್ನು ರಚಿಸಿದ್ದು, ಇದರಲ್ಲಿ ಅವಿನಾಶ್ ಮತ್ತು ಶಿವರಾಜ್ ಅನ್ನೋ ಎರಡು ಆರೋಪಿಗಳನ್ನ ದಸ್ತಗಿರಿ ಮಾಡಲಾಗಿದೆ. ಇದರಲ್ಲಿ ಅವಿನಾಶ್ ರವರು ಒಂದು ಇಟ್ಟಿಗೆಯನ್ನ ತಗೊಂಡು ಎ ಟಿ ಗೆ ಹೊಡೆಯೋ ಹೊಡಿತಾರೆ. ಶಿವರಾಜ್ ರವರು ಅವರನ್ನ ಯಾರಾದ್ರೂ ಜನಗಳು ಬಂದ್ರೆ ಅಂತ ಹೇಳಿ ಅದನ್ನ ವಾಶ್ ಮಾಡ್ಲಿಕ್ಕೆ ನಿಂತಿರ್ತಾರೆ. ಸೊ ಈಗ ಎರಡೂನು ಇಬ್ಬರು ಅಕ್ಯೂಸ್ಡ್ ಅರೆಸ್ಟ್ ದಸ್ತಗಿರಿ ಮಾಡಿ.
ಯಾವ ಮೇಡಮ್?
ಇಬ್ರು ಬಳ್ಳಾರಿಯವರೇ, ಬಳ್ಳಾರಿಯವರು.
Ballari. ಯಾವ ಏರಿಯಾ?
ಭಗತ್ ಸಿಂಗ್ ನಗರ್, ಭಗತ್ ಸಿಂಗ್ ನಗರ್.
ಮೇಡಮ್, ಇವ್ರು ಹಿನ್ನೆಲೆ ಏನ್ ಹಿಂದೆ ಈ ತರದ ಪ್ರಕರಣಗಳಲ್ಲಿ ಏನಾದ್ರು ಭಾಗಿಯಾಗಿದ್ದಾರೆ?
ಇಲ್ಲ, ಅವಿನಾಶ್ ಅನ್ನೋರು ಸಿವಿಲ್ ಇಂಜಿನಿಯರ್ ಮಾಡ್ತಾ ಆಗಿದ್ದಾರೆ. ಅವರು ಬಿ ಇ ಮಾಡಿರ್ತಾರೆ. ಅವರು ಸಿವಿಲ್ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಶಿವರಾಜ್ ಅನ್ನೋರು ಒಂದು ಮೊಟ್ಟೆ ಅಂಗಡಿ ಇಟ್ಟಿರ್ತಾರೆ. ಅಲ್ಲೇ ತಾಳೂರು ರಸ್ತೆಯಲ್ಲಿ ಮೊಟ್ಟೆ ಅಂಗಡಿ ವ್ಯಾಪಾರ ಮಾಡ್ತಾರೆ.
ಮೇಡಮ್, ಅಂದ್ರೆ ಯಾ-
ಮೇಡಮ್, ಕಾರಣ ಏನಾದ್ರು ಗೊತ್ತಾಯ್ತಾ ಮೇಡಮ್? ಏನ್ ಮಾಡಿದಾರಂತೆ?
ಇಲ್ಲ, ಎ ಟಿ ಎಂ ಅಟೆಂಪ್ಟ್ ಮಾಡ್ಬೇಕಂತ. ಬಟ್ ಏನಂದ್ರೆ ಅವಿನಾಶ್ ಅನ್ನೋರ್ಗೆ ಸ್ವಲ್ಪ ಫ್ರಸ್ಟ್ರೇಷನ್ ಸಹ ಇರುತ್ತೆ. ಅವ್ರ ತಂದೆ ಆ ಸಿಕ್ಕಾಗಿರ್ತಾರೆ, ಅವ್ರಿಗೇನು ಗೊತ್ತಿಲ್ಲ. ಇದು ಈಗ ಮುಂದಿನ ತನಿಖೆ ಮುಖಾಂತರ ಗೊತ್ತಾಗ್ಬೇಕು. ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇತ್ತಂತ ಇದೆಯಾ, ಬೇರೆ ಏನಾದ್ರು ಉದ್ದೇಶ ಇದೆಯಾ, ಇದನ್ನ ತನಿಖಾ ನಂತರ ಗೊತ್ತಾಗ್ತದೆ.
ಈ ಹಿಂದೆ ಯಾವ ಕೇಸ್ಗಳಲ್ಲಿ ಏನು ಇಲ್ಲ?
ಹಿಂದೆ ಯಾವ ಕೇಸ್ ಇಲ್ಲ.
ಅಲ್ಲ ಮೇಡಮ್, ಏನೋ ಕುಡಿದು ಬಂದು ಈಗ ಇದು ಎಡೆ ತಗೊಂಡು ಅಥವಾ ಕಲ್ ತಗೊಂಡು ಏನೋ ಎಸ್ತಿದ್ದಾರೆ ಅಂತ.
ಅಲ್ಲ, ಕುಡ್ದಿರ್ತಾರೆ ಅವರು ಇಬ್ರು, ಪಾರ್ಟಿ ಮಾಡಿ ನಂತರ ಇದು ಇನ್ಸಿಡೆಂಟ್ ಆಗಿದೆ. ಬಟ್ ಇಂಟೆನ್ಷನ್ ಏನು ದುಡ್ಡಿಗಾಗಿ ಮಾಡಿದಾರ, ಏನು ಯಾವ್ದು ಉದ್ದೇಶ ಅನ್ನೋದು ಗೊತ್ತಿಲ್ಲ. ಎ ಟಿ ಎಂ ಅಟೆಂಪ್ಟ್ ಮಾಡ್ಬೇಕಂತ ಬಂದಿದ್ದಾರೆ.
ಮೇಡಮ್, ಮದ್ಯ ಕುಡಿದು ಮಾಡಿರೋದು ಅಂತ ಪ್ರೂವ್ ಆಗಿದೆಯಾ ನಿಮ್ಮ ತನಿಖೆ ಇದರಲ್ಲಿ, ಪ್ರಾಥಮಿಕ ಇದ್ರೊಳಗೆ ವಿಚಾರಣೆಯಲ್ಲಿ?
ಪ್ರಾಥಮಿಕ ವಿಚಾರಣೆಯಲ್ಲಿ ಅವರು ಎ ಟಿ ಎಂ ಅಟೆಂಪ್ಟ್ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತ ಪ್ರೂವ್ ಆಗಿದೆ.
ಕುಡಿದಿರೋದು ಗೊತ್ತಿಲ್ಲ.
ಕುಡ್ದಿದ್ದಾರೆ, ಕುಡ್ದಿದ್ರು ಅಂತೇಳಿ ಅವ್ರು ಮಾಡಿ.
ಅದೇ ಕುಡಿದ್ಬಿಟ್ಟು ಅಟೆಂಪ್ಟ್ ಮಾಡೋದು. ಯಾವ ಮೇಡಮ್ ಇವರನ್ನ ದಸ್ತಗಿರಿ ಮಾಡಿದ್ದು?
ನಿನ್ನೆ ಐ ಐದು ಮೂವತ್ತು ಸಮಯದಲ್ಲಿ ಅನ್ನಪೂರ್ಣ ಲೇಔಟ್ ಅಲ್ಲಿ ಅರೆಸ್ಟ್ ಮಾಡಿ.
ಮೇಡಮ್, ಈ ಕಳ್ಳತನ ಒಳಗಡೆ ನುಗ್ಗುವಾಗ ಅವ್ರೇನಾದ್ರೂ ಮಾಸ್ಕ್ ಹಾಕೊಂಡು ಸೇಫ್ಟಿ ಪ್ರಿಕಾಷನ್ಸ್ ಮಾಡ್ಕೊಂಡಿದ್ರೆ ಹೆಂಗೆ ಮೇಡಮ್?
ನಿನ್ನೆ ಸಂಜೆ ಐದು
ಮಾಸ್ಕ್ ಏನು ಹಾಕಿಲ್ಲ ಅವರು, ಯಾಕೆಂದ್ರೆ ಅವಾಗ ಕರೆಂಟ್ ಹೋಗಿರುತ್ತೆ, ಅವ್ರು ಮಾಡಿರೋ ಟೈಮಲ್ಲಿ ಕರೆಂಟ್ ಹೋಗಿರುತ್ತೆ, ಹಂಗಾಗಿ ಅವ್ರೇನು ಮಾಸ್ಕ್ ಏನು ಯೂಸ್ ಮಾಡಿಲ್ಲ.
ಹಾಂ
ಬಟ್ ಎ ಟಿ ಎಂ ಒಳಗಡೆ ಇರುವಂತ ಕ್ಯಾಮ್ರಾ ವರ್ಕ್ ಮಾಡದೇ ಇರೋ ಕಾರಣ ಅದು ಏನು ಇದಾಗಿರ್ಲಿಲ್ಲ, ರೆಕಾರ್ಡಿಂಗ್ ಆಗಿಲ್ಲ ಎ ಟಿ ಎಂ ಇದ್ರೊಳಗೆ.
ಮೇಡಮ್, ಅವ್ರು ಬ್ಯಾಂಕ್ನವ್ರಿಗಾದ್ರೆ ಹೇಳ್ಬೇಕಲ್ಲ ಮೇಡಮ್ ತಾವು, ಈ ಥರ ವರ್ಕ್ ಮಾಡೋದಿಲ್ಲ ಅಂದ್ರೆ ಅವ್ರೇನು
ಬಹುತೇಕ ಸಿಟಿಯಲ್ಲಿ.
ಇಲ್ಲ, ಈಗಾಗ್ಲೇ ನಾವು ಬ್ಯಾಂಕ್ ಅವ್ರಿಗೆ ಕರೆದು ತುಂಬಾ ಸತಿ ಮೀಟಿಂಗ್ ಸಹ ಮಾಡಿದೀವಿ, ಇನ್ಸ್ಟ್ರಕ್ಷನ್ ಕೊಟ್ಟಿದೀವಿ ಎಲ್ಲಾ ಕ್ಯಾಮ್ರಾಸ್ ಎಲ್ಲ ವರ್ಕ್ ಮಾಡ್ಬೇಕಂತ.
ಮಾನಿಟರೇ ಮಾಡೋದಿಲ್ಲ ಅವ್ರು.
ಇವಾಗ ಅವ್ರಿಗೆ ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದೆ, ಎಲ್ಲ ಚೆಕ್ ಮಾಡಿ ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದೆ.
ಯಾಕಂದ್ರೆ ಅವ್ರದ್ದು ಪ್ರೈಮರಿ ಡ್ಯೂಟಿ ಮೇಡಮ್. ಇಲ್ಲ ಅಂದ್ರೆ ಪೊಲೀಸರ ಮೇಲೆ ಬ್ಲೇಮ್ ಮಾಡ್ತಾ ಕೊಡ್ತಾರೆ, ಯಾರು ನೋಡ್ಲಿಲ್ಲ ಮಾಡ್ಲಿಲ್ಲ.
ಇಲ್ಲಾಂದ್ರೆ ಯಾಕೆಂದ್ರೆ ಈಗ ಎಸ್ ಬಿ ಐ ಬ್ಯಾಂಕ್ಸ್ ಅವರು ಮೇಂಟೆನೆನ್ಸ್ಗೆಲ್ಲ ಔಟ್ಸೋರ್ಸ್ ಕೊಟ್ಟಿದ್ದಾರೆ ಅವರು ಬೇರೆ ಕಂಪನಿಗೆ. ಇದರಲ್ಲಿ C M S info system ಆ ಒಂದು ಕಂಪನಿಗೆ ಔಟ್ಸೋರ್ಸ್ ಕೊಟ್ಟಿರ್ತಾರೆ ಅವರು ಮೇಂಟೆನೆನ್ಸ್.
ಮೇಡಮ್, ಈ Ballari ನಗರ ಸೇರಿದಂತೆ ಒಂದು ಜಿಲ್ಲೆಯಲ್ಲಿ ಎ ಟಿ ಎಂ ಗಳಿಗೆ ಭದ್ರತೆನೇ ಇಲ್ಲ ಮೇಡಮ್. ಯಾಕಂದ್ರೆ ಯಾರು ಸೆಕ್ಯೂರಿಟಿಗಳು ಈಗ ಜಾಸ್ತಿ ಇರೋದಿಲ್ಲ. ನೈಟ್ ಟೈಮ್ ಅಲ್ಲಿ ಕೆಲವೊಂದು ಟೈಮ್ ಎಲ್ಲಿ ಈ ಇಕ್ಕಟ್ಟಿನ ಅಂದ್ರೆ ಆಯಕಟ್ಟಿನ ಪ್ರದೇಶ ಇದಾವಲ್ಲ, ಅಲ್ಲಿ ಕ್ಲೋಸ್ ಮಾಡ್ಬೇಕಂತ ಇರುತ್ತೆ, ಅದನ್ನು ಓಪನ್ ಇರ್ತಾವ ಮೇಡಮ್ ಎ ಟಿ ಎಂ ಗಳು. ಅಲ್ಲಿ ಏನು ಪ್ರಿಕಾಷನ್ಸ್ ಇರೋದಿಲ್ಲ. ಹಿಂಗಾಗಿ ಅವ್ರ ಟಾರ್ಗೆಟ್ ಆಗ್ತಾ ಇರೋದು.
ಇಲ್ಲ, Ballari ಅಂತ ಇಲ್ಲ, ಇದು ಇಡೀ ಸ್ಟೇಟ್ ಅಲ್ಲಿ ಎಲ್ಲಿ ಎಲ್ಲಾ ಕಡೆನೂ ಅಷ್ಟೇ ಎ ಟಿ ಗೆ ಸೆಕ್ಯೂರಿಟಿ ನೇಮಕ ಮಾಡಿರುವಂತದ್ದು ಎಲ್ಲೂ ನಾವು ನೋಡಿಲ್ಲ. ಎ ಟಿ ಎಂ ಸೆಕ್ಯೂರಿಟಿ ಕೆಲವೊಂದು ಎ ಟಿ ಎಮ್ಸ್ ಬ್ಯಾಂಕ್ ಪಕ್ಕದಲ್ಲೇ ಇರುತ್ತಲ್ಲ, ಅದಕ್ಕೆ ಸೆಕ್ಯೂರಿಟಿ ಇರುತ್ತೆ ಹೊರತು I mean separate A T M ಇರುವಂತದಕ್ಕೆ ಎಲ್ಲೂ ಸೆಕ್ಯೂರಿಟಿ ನೇಮಕ ಮಾಡಿಲ್ಲ, because ಅವ್ರ ಇದ್ರಲ್ಲಿ ಇಲ್ಲ ಅಂತ.
ಬ್ಯಾಂಕ್ ಪ್ರಕಾರ ಅದೇ ಮೇಡಮ್, ಈ ಎ ಟಿ ಎಂ ವಿಚಾರವಾಗಿ ಅದೇ ತಾಳೂರು ರೋಡ್ನಲ್ಲಿ.
ಕನ್ನಡಿಗರ ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.